ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. Devil ಸಿನಿಮಾದಿಂದ ದರ್ಶನ್ ಅಳಿಯ ಚಂದು ಹೊರಬಿದ್ದಿದ್ದೇಕೆ? ಅಸಲಿ ಕಾರಣ ಬಿಚ್ಚಿಟ್ಟ ನಿರ್ದೇಶಕ ವಿಮಲಾ ಪ್ರಕಾಶ್. ಹೌದು ವೀಕ್ಷಕರೇ, ಅದಕ್ಕೂ ಮುನ್ನ ಯಾರೆಲ್ಲ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಈಗಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಳಿಯ ಚಂದು the devil ಸಿನಿಮಾದಲ್ಲಿ ನಟಿಸೋದು ಫಿಕ್ಸ್ ಆಗಿತ್ತು. ಆದರೆ ದಿಢೀರ್ ಅಂತ ಚಂದು ಈ ಸಿನಿಮಾದಲ್ಲಿ ಹೊರ ಬಂದಿದ್ದಾರೆ ಎಂಬ ಮಾತುಗಳು ಹಬ್ಬಿತು. ಅಂದಹಾಗೆ ಇದು ನಿಜವೆಂದು ಒಪ್ಪಿಕೊಂಡ the devil cinema ನಿರ್ದೇಶಕ ವಿಲ್ ಮಿಲನ ಪ್ರಕಾಶ್ ಕಾರಣವೇನು ಎಂಬುದನ್ನು ತಿಳಿಸಿದ್ದಾರೆ. ಅವರು ಏನಂದ್ರು ಮುಂದೆ ಈ ವಿಡಿಯೋದಲ್ಲಿ ತಪ್ಪದೆ ನೋಡಿ. The devil cinema ರಿಲೀಸ್ಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇವೆ. ಹೀಗಾಗಿ ಚಿತ್ರತಂಡ ಪ್ರಚಾರ ಕಾರ್ಯವನ್ನು ಶುರು ಮಾಡಿದೆ. ಇತ್ತೀಚೆಗೆ ದರ್ಶನ್ ಅನುಪಸ್ಥಿತಿಯಲ್ಲಿ ಚಿತ್ರತಂಡ ಪತ್ರಿಕಾಗೋಷ್ಠಿಯನ್ನು ನಡೆಸಿದೆ. ಈ ವೇಳೆ ಸಿನಿಮಾ ಕುರಿತ ಹಲವು ಮಾಹಿತಿಗಳನ್ನು ಡೈರೆಕ್ಟರ್ ಮಿಲನ ಪ್ರಕಾಶ್ ಸೇರಿದಂತೆ ಇನ್ನುಳಿದ ಕಲಾವಿದರು ಹಂಚಿಕೊಂಡರು. ಇನ್ನು ಇದೇ ವೇಳೆ ಮಾಧ್ಯಮದವರಿಂದ the devil ಸಿನಿಮಾದಿಂದ ದರ್ಶನ್ ಅಳಿಯ ಚಂದು ಹೊರಬಂದಿದ್ದೇಕೆ ಎಂಬ ಪ್ರಶ್ನೆಗೆ ಎದುರಾಗಿದೆ. ಇದಕ್ಕೆ ಮಿಲನ ಪ್ರಕಾಶ್ ಸ್ಪಷ್ಟನೆ ನೀಡಿದ್ದಾರೆ. ಅದು ಕಾನ್ಸಿಯನ್ಸ್ ಡಿಸಿಷನ್. ಚಂದು ಮಾಡಬೇಕಿದ್ದ ಈ ಪಾತ್ರವನ್ನು ಯುವರಾಜ್ ಅವರು ಮಾಡಿದ್ದಾರೆ. ಚಂದು ಹೀರೋ ಆಗಿ ಲಾಂಚ್ ಆಗಿದ್ದಾರೆ. ಹಾಗಾಗಿ ಅವರ ತಯಾರಿಗಳು ನಡೆಯುತ್ತಿದ್ದಾಗ ಈ ಚಿಕ್ಕ ಪಾತ್ರ ಬೇಡ ಅಂತ ಹೇಳಿ ನಿರ್ಧಾರ ಆಗಿದ್ದು. ಈ ಪಾತ್ರ ಕೂಡ ತುಂಬ ಸ್ಟ್ರಾಂಗ್ ಆಗಿರುವಂಥದ್ದು. ಹಾಗಾಗಿ ಯುವರಾಜ್ ಎಂಬುವವರು ಈ ಪಾತ್ರಕ್ಕೆ ಜೀವ ತುಂಬಿದ್ದಾರೆ ಎಂದಿದ್ದಾರೆ ಮಿಲನ ಪ್ರಕಾಶ್. ದರ್ಶನ್ ಇಲ್ಲದೆ ಇರೋದು ತುಂಬ ನೋವಿದೆ. ಎಲ್ಲ ಒಂದು ಕಡೆ ಬ ಅವರು ಬರ್ತಾರೆ, ನಮ್ಮ ಜೊತೆಯಾಗೆ ಇರ್ತಾರೆ ಅಂದುಕೊಂಡೆ ಅದನ್ನು ನಾವು ಪ್ರೆಸ್ ಮೀಟ್ ಅನ್ನು ಸ್ವಲ್ಪ ತಡವಾಗಿ ಇಟ್ಕೊಂಡಿದ್ದು. ಆ ನೋವು ಖಂಡಿತ ಇದೆ. ದರ್ಶನ್ ಜೊತೆಗೆ ಇದ್ದಿದ್ರೆ ನಮಗೆ ದೊಡ್ಡ ಶಕ್ತಿ. ನನ್ನ ಫ್ಯಾಮಿಲಿ ಫ್ರೆಂಡ್ ಅವರು. ಹಾಗಾಗಿ ನಾನು ಅವರನ್ನು ತುಂಬ ಮಿಸ್ ಮಾಡ್ಕೊತಿದ್ದೇನೆ. ಅವರು ಇಲ್ಲದೇ ಇದ್ದರೂ ಅವರ ಫ್ಯಾಮಿಲಿಯನ್ನು ನೆಮ್ಮ ನೆನಪಿಸಿಕೊಳ್ಳಲೇಬೇಕು. ಅದು ವಿಜಯಲಕ್ಷ್ಮಿ ಆಗಲಿ, ದಿನಕರ್ ಇರಬಹುದು, ಅವರೆಲ್ಲರೂ ನಮ್ಮ ಜೊತೆಗೆ ಯಾವಾಗಲೂ ಏನೇ ಕೆಲಸ ಬೇಕಾದರೂ ಹೇಳಿ, ಏನೋ ಸಪೋರ್ಟ್ ಬೇಕಾದರೂ ಹೇಳಿ, ನಾವಿದ್ದೇವೆ ಅಂತ ಜೊತೆಯಲ್ಲಿ ನಿಂತರು. ದರ್ಶನ್ ಅವರನ್ನು ನಾವು ಮಿಸ್ ಮಾಡಿಕೊಳ್ಳುವ ಪರಿಸ್ಥಿತಿಗೆ ದರ್ಶನ್ ಅವರ ಸೆಲೆಬ್ರಿಟೀಸ್ ತಳ್ಳಿಲ್ಲ. ಅಷ್ಟರ ಮಟ್ಟಿಗೆ ಅವರ ಕೆಲಸ ಮಾಡ್ತಿದ್ದಾರೆ, ಪ್ರಮೋಟ್ ಮಾಡ್ತಿದ್ದಾರೆ. ದರ್ಶನ್ ಸೆಲೆಬ್ರಿಟಿಗಳು ಹ್ಯಾಟ್ಸಪ್ ಎಂದ ಸೈನ್ಯವನ್ನು ಕಟ್ಟಿಕೊಂಡಿದ್ದಾರೆ. ಅದು ಅಷ್ಟು ಸುಮ್ಮನೆ ಅಲ್ಲ ಎಂದರು ಮಿಲನ ಪ್ರಕಾಶ್.